ವೀಕ್ಷಕರೇ, ಹಿರಿಯೂರು ಬಳಿ ನಡೆದಿರುವಂತಹ ರಸ್ತೆ ಅಪಘಾತ ಮತ್ತೆ ಬೆಂಕಿ ಅವಘಡದ ಏನು ಘಟನೆ ಇದೆಯೋ ಈ ಘಟನೆ ಸುತ್ತ ಇಡೀ ದೇಶವೇ ಇದಕ್ಕೊಂದು ಸಂತಾಪವನ್ನ ಸೂಚಿಸ್ತಾ ಇದೆ. ಆ, ಇಂಥ ಘಟನೆಗಳು ನಡಿಬಾರ್ದು. ಬಸ್ ಒಳಗೆ ಇದೇನು ಸ್ಲೀಪರ್ ಕೋಚ್ ಆಗಿರೋದ್ರಿಂದ ಇದು ಒಳಗಿದ್ದಂಥ ಪ್ರಯಾಣಿಕರು ಅಲ್ಲಿಂದ ಪಾರಾಗೋದು ತುಂಬಾ ಕಷ್ಟ ಆಗಿದೆ. ಆ, ಸುಮಾರು ಮೂವತ್ತೆರಡು ಜನ ಪ್ರಯಾಣಿಕರು ಈ ಬಸ್ಸಲ್ಲಿ ಪ್ರಯಾಣಿಸ್ತಿದ್ರು ಅನ್ನುವಂಥ ಮಾಹಿತಿ ಇದೆ. ಅದರಲ್ಲಿ ಮೂರು ಜನ ಅಥವಾ ಐದು ಜನ ಈ ಡೌಟ್ ಇದೆ, ಇವರು ಮಿಸ್ಸಿಂಗ್ ಅಂತ ಹೇಳ್ತಿದ್ದಾರೆ. ಆ, ಒಂದು ಫೋನ್ ನಂಬರಲ್ಲಿ ಐದು ಜನ ಬುಕ್ ಆಗಿದ್ದಾರೆ. ಅದರಲ್ಲಿ ಬುಕ್ ಮಾಡಿದಂಥ ಫೋನ್ ನಂಬರ್ ಇದ್ದಂಥ ವ್ಯಕ್ತಿ ಆ, ಮೃತಪಟ್ಟಿದ್ದಾರೆ. ಆ, ಇನ್ನು ಉಳಿದ ನಾಲ್ಕು ಜನ ಯಾರು ಅನ್ನೋದು ಕೂಡ ಆ, ಪತ್ತೆ ಹಚ್ಚೋದಕ್ಕೆ ಪ್ರಯತ್ನನ ನಡೀತಾ ಇದೆ. ಆ, ಇದಕ್ಕೆ ಸಂಬಂಧಪಟ್ಟಂಗೆ ಬೇರೆ ಬೇರೆ ಆ, ಅಧಿಕಾರಿಗಳು ಕೂಡ, ಆಮೇಲೆ ಸಚಿವರು, ಆ, ರಾಜಕಾರಣಿಗಳು, ಇಲ್ಲಿನ ಪ್ರಮುಖರೆಲ್ಲರೂ ಇದಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಈ ಘಟನೆ ನಡೆಯುವಾಗ ಆ, ಏನ್ ನಾವು ಆ, ಈ ಬಸ್ಸಿನ ಜೊತೆಗೆ ಮತ್ತೊಂದು ಆ, ಬಸ್ಸು ಜೊತೆಗೆ ಪಾಸ್ ಆಗ್ತಾ ಇತ್ತು. ಆ ಬಸ್ಸಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಇದ್ರು ಅಂತ ನಾವು ಹೇಳಿದ್ವು. ಅಲ್ಲಿ ನೀವು ನೋಡ್ಬೋದು, ಹಿಂದ್ಗಡೆ ಆ ಬಸ್ ಕೂಡ ನಿಂತಿದೆ. ಅದನ್ನ ಆ, ನಮ್ಮ ವಿಡಿಯೋದಲ್ಲೂ ಕೂಡ ನಾವು ಅದನ್ನ ತೋರಿಸಿದೀವಿ. ಆ, ಅಮ್ಮ ಅದಾದ್ಮೇಲೆ ಈಗ ಈ ಬಸ್ಸಲ್ಲಿದ್ದಂಥ ಆ, ಏನು ಆ, ಪ್ರಯಾಣಿಕ ಪ್ರಯಾಣಿಕರನ್ನ ಘ- ಘಟನೆ ನಡೆದ ಸಂದರ್ಭದಲ್ಲಿ ಇಲ್ಲಿನ ಸಾರ್ವಜನಿಕರು ಆ, ಕಾಪಾಡುವಂತ ಕೆಲಸ ಕೂಡ ಮಾಡಿದ್ದಾರೆ. ಈ ರಸ್ತೆಯ ಆ, ಬಲಬದಿಯಲ್ಲಿ ಚಲಿಸ್ತಾ ಇದ್ದಂತ ಟ್ರಕ್ಕು ಆ, ಆಯತಪ್ಪಿ ಅದು ಆ, ಎದುರುಗಡೆ ಬರ್ತಿದ್ದಂತ ಬಸ್ಸನ್ನ ಬಂದು ಬಸ್ಸಿಗೆ ಡಿಕ್ಕಿ ಆಗಿದೆ. ಆ ಕಾರಣಕ್ಕೆ ಬಸ್ಸು ಸಡನ್ ಆಗಿ ಹತ್ತಿ ಉರಿದಿದೆ ಅನ್ನುವಂಥ ಮಾಹಿತಿಯನ್ನ ಇಲ್ಲಿ ಸಾರ್ವ ಸಾರ್ವಜನಿಕರು ತಿಳಿಸ್ತಾ ಇದ್ದಾರೆ. ಮಧ್ಯರಾತ್ರಿ ಆಗಿರೋದ್ರಿಂದ ಸಾಕಷ್ಟು ಆ, ಜನ ಆ, ಇಲ್ಲದೆ ಇರೋದ್ರಿಂದ ರಾತ್ರಿ ಮೂರು ಗಂಟೆ ಮೂರು ಗಂಟೆ ವೇಳೆನಲ್ಲಿ ನಡೆದಿರೋದ್ರಿಂದ ಸಾರ್ವಜನಿಕರು ಕಾಪಾಡೋದಕ್ಕೆ ಬಹಳಷ್ಟು ಸಂಖ್ಯೆಯಲ್ಲಿ ಲಭ್ಯ ಇಲ್ದಿರೋದ್ರಿಂದ ಬೇಗ ಬಚಾವ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ.
ತ್ರೀ ಓ ಕ್ಲಾಕ್ ಮೂರು ಗಂಟೆ ಸಮಯ. ನಾವು ಕೈಯೆಲ್ಲ ಸುಟ್ಕೊಂಡು ಬಚಾವ್ ಮಾಡಿದ ನಾಲ್ಕು ಜನಕ್ಕೆ ಕೈಯೆಲ್ಲ ಸುಟ್ಟಿದ್ವು.
ನೋಡಿ, ನಮ್ಮ ಜೊತೆಗೆ ಇದ್ದಾರೆ ಇವರು ಕೂಡ. ಆ, ಏನು ಈ
ನಾವು ಸ್ವಲ್ಪ ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಿದ್ವಿ, ಕೈಯೆಲ್ಲ ಸುಟ್ಟೋಯ್ತು. ಆದರೆ ಉಳಿಸ್ಕೊಳ್ಳೋಕೆ ನಮ್ಗೆ ಆಗಲಿಲ್ಲ. ಆದರೂ ನಮ್ಮ ಮನಸ್ಸಿಗೆ ಎಷ್ಟು ಬೇಕೋ ಅಷ್ಟೊಂದು ಜೀವ ಹಾನಿ ಆಗ್ದಂಗೆ ನೋಡ್ಕೊಂಡಿದ್ವಿ. ಇದು ನಮ್ಮ ಏನಾಗಿತ್ತೋ ಅದು ನಮ್ಮ ಮನಸ್ಸಿಗೆ ಏನಾಗಿತ್ತೋ ಅದನ್ನ ಮಾಡಿದ್ವಿ. ಅಂದರೆ ಉಳ್ಸೋಕ್ಕಾಗಿಲ್ಲ. ಅದು ನಮಗೆ
ಎಷ್ಟು ಜನ ಎಷ್ಟು ಜನನ ನೀವು ಕಾಪಾಡಕ್ ಸಾಧ್ಯ ಆಯ್ತು?
ಒಂದು ನಾಲ್ಕು ಜನಕ್ಕೆ ಕಾಪಾಡಬೇಕಾಗಿತ್ತು. ಅದರಲ್ಲಿ ಫುಲ್ ಹೀಟ್ ಆಗಿತ್ತು ಬಸ್ಸು. ಹಿಂಗೆ ಮುಟ್ಟಿದ್ರು ಸಹ ಬೆಳ್ಳೆಲ್ಲ ಉರಿತಾ ಇದ್ವು. ಅದರಲ್ಲಿ ನಾಲ್ಕು ಜನ ಆ ಬಸ್ಸಲ್ಲಿ ಚಿಲ್ಡ್ರನ್ಸ್ ಇದ್ರು. ಅಲ್ಲಿ ಆ ಬಸ್ಸಲ್ಲಿ ಚಿಲ್ಡ್ರನ್ಸ್ ಇದ್ರು ಆ ಬಸ್ಸಲ್ಲಿ ಚಿಲ್ಡ್ರನ್ಸ್ ಇದ್ರು.
ಇದು ಬಿಡಿ, ನೀವು ಮಾತಾಡಿ. ಆ ಬಸ್ಸಲ್ಲಿ
ಮತ್ತೆ ಲಾರಿ ಅವನು ಬಂದು ಗುದ್ದಿರೋದು.
ಹಾ
ಅವತ್ತು ನಾವು ನಾವು ಅದು ಹೊಲ್ದಾಗ ಹೋಗಿ ಬರ್ಬೇಕಾದ್ರೆ ನನಗೆ ಅನ್ಎಕ್ಸ್ಪೆಕ್ಟೆಡ್ ಡಮ್ ಅಂತ ಒಂದು ಸೌಂಡ್ ಬಂತು. ಬಂದ್ಮೇಲೆ ನಾವು ನಾಲ್ಕು ಜನಕ್ಕೆ ಸೇವ್ ಮಾಡಿದ್ವಿ. ಯಾರು ಅಕಸ್ಮಾತ್ ಈಗ ಮಾನವರಾಗಿ ಅಕಸ್ಮಾತ್ ಯಾರು ಲಾರಿಗಳು ನಿಲ್ಸಿಲ್ಲ, ಗಾಡಿಗಳು ನಿಲ್ಸಿಲ್ಲ, ಅವ್ರನ್ನ ಕರೆದ ಕರ್ಕೊಂಡೋಗಿ ಹಾಸ್ಪಿಟ್ಲ್ಗೆ ಆಂಬುಲೆನ್ಸ್ ಬರಲಿಲ್ಲ. ಅವತ್ತು ನಾನು ಎಲ್ಲ ಏನು ಮಾಡ್ಬೇಕಂತ ನನಗೆ ಗೊತ್ತಿಲ್ಲ. ಯಾವನೊಬ್ಬ ಕಾರ್ ನನಗೆ ಅಡ್ಡ ಹಾಕಿದೆ, ಅವ್ನು ನಿಲ್ಲಿಸಿಲ್ಲ, ಅವನಿಗೆ ಎರಡೆರಡು ಬಿಟ್ಟು ಒಬ್ಬ ಪೇಷಂಟ್ನ ಹಿರಿಯರಿಗೆ ಕಳಿಸಿದೆ. ಇದು ಆಗಿದೆ ಸತ್ಯ.
ಹೌದು, ನೋಡಿ, ಪ್ರತ್ಯಕ್ಷದರ್ಶಿಗಳು ನಮ್ಮ ಜೊತೆಗೆ ಇದ್ದಾರೆ. ಆ ಇದರಲ್ಲಿದ್ದಂತ ಏನು ಪ್ರಯಾಣಿಕರನ್ನ ಕಾಪಾಡೋ ಪ್ರಯತ್ನಗಳು ಕೂಡ ಮಾಡಿದ್ದಾರೆ. ಮೂರ್ನಾಲ್ಕು ಜನನ ಉಳಿಸೋ ಪ್ರಯತ್ನಗಳನ್ನು ಮಾಡಿದ್ದಾರೆ.
ನಮ್ಮ ನಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಆದ್ರೆ ನಮ್ಮ ಕೈಯೆಲ್ಲ ಎಲ್ಲ ಸುಟ್ಟೋಗ್ಬಿಟ್ಟಿದೆ ನೋಡಿ, ಇಲ್ಲಿ ಕೈಯೆಲ್ಲ ಸುಟ್ಕೊಂಡಿದ್ವಿ.
ಆಸ್ಪತ್ರೆಗೆ ಆಸ್ ಹ್ಮ್ ಕೈಯೆಲ್ಲ ಕೂಡ ಇವರು ಸುಟ್ಕೊಂಡಿದ್ದಾರೆ, ಕೈಗೆಲ್ಲ ಬೆಂಕಿ ಹತ್ಕೊಂಡಿದೆ.
ಆದ್ರೂ ಉಳ್ಸೋಕ್ಕಾಗಿಲ್ಲ. ಹೋಗಿ ಶೋಲ್ಡರ್ ಹಿಂಗೆ ತೆಗೆದ್ಬಿಟ್ರೆ ಚರ್ಮ ಎಲ್ಲ ಈ ಥರ ಬರ್ತದೆ, ನಮ್ಮನ್ನೇ ಅಪ್ಕೊಳಕ್ ಬರ್ತಾರೆ. ಮತ್ತೆ ನಾನು ಹೆಂಗೆ, ನನಗೂ ಒಂಥರ ಭಯ ಆಯ್ತು. ಅದರಲ್ಲಿ ಚಿಕ್ಕ ಮಗು ಒಂದಿತ್ತು, ಅದನ್ನ ಗಾಡಿ ಅವ್ನಿಗೆ ಕಾರ್ನಲ್ಲಿ ನಿಲ್ಸಿಲ್ಲ, ಅವ್ನಿಗೆ ಎರಡೆರಡು ಕನೆಕ್ಟ್ ಕನ್ಯಾಗ ಹೊರ್ಬಿಟ್ಟು ಅವ್ನಿಗೆ ಹಚ್ಕೊಂಡ. ಅಷ್ಟೊತ್ತಿಗೆ ಅವ್ನು ಹಚ್ಕೊಂಬಿಲ್ಲ. ಮತ್ತೆ ಆಂಬುಲೆನ್ಸ್ ಬಂತು. ಆಂಬುಲೆನ್ಸ್ ಬರ್ಬೇಕಾದ್ರೆ ಎಲ್ಲ ಎಲ್ಲ ಪುಡಿ ಪುಡಿ ಎಲ್ಲ ಉಳ್ಸಕ್ ಆಗಿಲ್ಲ.
ಅಣ್ಣ, ಈಗ ಇದ್ರ ಒಳಗಡೆ ಇದ್ದಂತ ಜನ ಏನು ಹೊರಗಡೆ ತೆಗೆದಾಕಿದಾದ್ಮೇಲೆ ಅವರ ಪರಿಸ್ಥಿತಿ ಹೆಂಗಿತ್ತು? ತುಂಬಾ ಗಂಭೀರವಾಗಿತ್ತ?
ಪರಿಸ್ಥಿತಿ ಹೇಗೆ ಬಹಳ ಗಂಭೀರ ಅಂದ್ರೆ ಅತಿ ಗಂಭೀರ. ಒಳಗಡೆಯಲ್ಲಿ ಒಳಗ ಬಾಡಿ ನೋಡಕ್ ಆಗ್ತಿಲ್ಲ, ಕನ್ಫ್ಯೂಸ್ ಆಗ್ತಿದೆ ನಮ್ಗೆ ಒಂಥರ. ಈಗ ಆ ಬೆಂಕಿ ಹಚ್ಕೊಂಡು ಹೊರಗಡೆ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ. ಹೊರಗಡೆ ಬರ್ಬೇಕಾದ್ರೆ ಅವ್ರನ್ನ ಹೆಂಗ್ ಉಳ್ಸೋಣ, ನಾನು ಮುಟ್ಟಕ್ ಹೋದ್ರೆ ನಮ್ಗೆ ಒಂಥರ ಆಗ್ತಿದೆ. ಬಂದ್ಬಿಟ್ಟು ಹಿಂಗೆ ಆಗ್ತದೆ, ನನ್ಗೆ ಒಂಥರ ಬೆಂಕಿ ಎಲ್ಲ, ನಾವು ಸ್ಕಿನ್ ಎಲ್ಲ ಅದೆಲ್ಲ ಚರ್ಮ ಎಲ್ಲ ನನ್ಗೆ ಆಗ್ತಾ ಬಂದು. ಆದ್ರೂ ನಾಲ್ಕು ಜನಕ್ಕೆ ಸೇವ್ ಮಾಡಿದೀನಿ. ಆ ದೇವ್ರದಯ ನನ್ಗೆ ಅವತ್ತು ಟೈಮಿಗೆ ಕಳ್ಸಿದ್ದ. ಅವತ್ತು ನಾನು ಎಣ್ಣೆ ಹೊಡೆ ಪಾಟಿ ನಾನು ಓಪನ್ ಹೇಳಿದ್ರು, ಪ್ಲಸ್ ಎಣ್ಣೆ ಕುಡ್ಕೊಂಡು ನಾವು ಯಾವ ಕೆಲಸ ಮಾಡಿದ್ವಿ, ಇಲ್ಲ ನನ್ನ ಕೈಲಿ ಕೆಲಸ ಮಾಡ್ತಾ ಇರಲಿಲ್ಲ. ನಾಲ್ಕು ಜನಕ್ಕೆ ಸೇವ್ ಮಾಡಿದೆ, ಚೆನ್ನಾಗಿರ್ಲಿ ದೇವ್ರದಯ. ಆದ್ರೆ ಚಿಕ್ಕ ಮಕ್ಕಳು ಇನ್ನು ನಾಳೆ ಮುಂದಿನ ಭವಿಷ್ಯ ಫ್ಯೂಚರ್ ಅವರು, ನನ್ನ ಕೈಲಾದಷ್ಟು ಸಹಾಯ ನಾನು ಮಾಡಿದ್ದೀನಿ. ಓಕೆ, ಡನ್.
ವೀಕ್ಷಕರೇ, ಇವ್ರು ಹೇಳ್ತಿರೋ ಹಾಗೆ ಬೆಂಕಿ ಒಳಗಡೆಯಿಂದ ಏನು ಪ್ರಯಾಣಿಕರು ಹೊರಗೆ ಬರ್ತಾ ಇದ್ರು, ಈ ಅವಡಕ್ಕೆ ಸಿಲ್ಕಾಕೊಂಡಿರೋಂಥವ್ರು, ಅವ್ರ ಮೈಯಲ್ಲಿ ಬೆಂಕಿ ಉರಿತಾ ಇತ್ತು.
ಹೌದು,
ಅವ್ರನ್ನ ನಾವು ಸಡನ್ ಆಗಿ ಅವ್ರನ್ನ ಮುಟ್ಟಕ್ ಆಗ್ತಾ ಇರ್ಲಿಲ್ಲ, ನಮಗೂ ಕೂಡ ಭಯ ಆಯ್ತು ಅಂತ ಹೇಳಿ ಹೇಳ್ತಾರೆ.
ಆ ಸ್ಕಿನ್ ಎಲ್ಲ ನೋಡಿ,
ಚಿಕ್ಕ ಚಿಕ್ಕ ಮಕ್ಕಳೆಲ್ಲರೂ ಇದ್ದು ಮಕ್ಕಳೆಲ್ಲರೂ ಇದ್ರು, ಎಲ್ಲ ಕೂಡ ಬೆಂಕಿ ಹತ್ತಿತ್ತು ಅಂತ.
ನಮ್ಗೆ ನಾಲ್ಕು ಜನಕ್ಕೆ ಸೇವ್ ಮಾಡಿದ್ವಿ. ಅದು ದೇವ್ರು ನಮ್ಗೆ ಒಪ್ಪಿಗೆ ಮಾಡಲಿ, ನಮ್ಮ ಮಕ್ಕಳಿಗೂ ಹಂಗೆ ಥರ.
ಓಕೆ, ನೀವು ನೋಡ್ತಿರ್ಬೋದು, ಇಡೀ ಬಸ್ಸು ಸಂಪೂರ್ಣವಾಗಿ ಸುಟ್ಟು ಕೇವಲ ಅದರಲ್ಲಿ ಉಳಿದಿರುವಂತ ಕಬ್ಬಣ ಇತರೆ ವಸ್ತುಗಳು ಮಾತ್ರ ಉಳಿದಿದ್ದಾವೆ.
ಮುಟ್ಟೋಕ್ಕಾಗ್ತಿಲ್ಲ ಅದನ್ನ ಮುಟ್ಟಕ್ ಇನ್ನೂ ಮೋಸ್ಟ್ಲಿ ಬಾಡೀಸ್ ಇರ್ಬೋದು.
ಇದರಲ್ಲಿರುವ ಯಾವುದು ಕೂಡ ಉಳಿದಿಲ್ಲ. ಅಂದ್ರೆ ಇದ್ರಾಗ ಏನಾದ್ರೂ ಸಿಕ್ಕಾಕೊಂಡ್ರು ಕೆಲವ್ರು ಯಾರಾದ್ರೂ ನಾಲ್ಕು ಜನ ಮಿಸ್ಸಿಂಗ್ ಅಂತ ಹೇಳ್ತಾರೆ, ಸಂಪೂರ್ಣವಾಗಿ ಇಲ್ಲೇ ಸುಟ್ಟು ಹೋಗಿರ್ಬೋದು, ಹಾಗೂ ಕೂಡ ಆಗಿರುವ ಸಾಧ್ಯತೆ ಇದೆ.
ನನ್ನ ತಮ್ಮ ಇವರು.